Hello everyone, welcome back to Anvika vlog. ಏನು ವ್ಲಾಗ್ ಅಂತ ಹೇಳಿದ್ರೆ, ನನ್ನ ಮಗನಿಗೆ ಈಗ ಆಲ್ರೆಡಿ ಸೆಕೆಂಡ್ ಈಗ ಸ್ಕೂಲ್ ಶುರುವಾಯಿತು, ಯು ಕೆ ಜಿಗೆ ಜಾಯಿನ್ ಮಾಡಿಬಿಟ್ಟು ಬಂದ್ವಿ. ಸೊ ಹಾಗಾಗಿ ಈಗ ನಾವು ನಾವು ಅಷ್ಟು ದಿನ ಓದ್ತಿದ್ದಿದ್ದಕ್ಕಿಂತ ಹೆಚ್ಚಾಗಿ ಇಲ್ಲಿ ಬುಕ್ಸ್ಗಳಂತೂ ಸಿಕ್ಕಾಪಟ್ಟೆ ಜಾಸ್ತಿ ಕೊಟ್ಟಿದ್ದಾರೆ.
ಆರು ಫೈನಲಿಸ್ಟ್ಗಳಿಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ.
ನೋಟ್ಸ್ ಬುಕ್ಗಳು ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಎಷ್ಟು ಥರ ಇದೆ ಅಂತ ಹೇಳಿದ್ರೆ, ನಾವು ನಿಜವಾಗ್ಲೂ ನಾವು ಎಷ್ಟು ತನಕ ಓದಿದ್ರು ಕೂಡ ನಮ್ಗೆ ಇಷ್ಟು ಬುಕ್ಸ್ಗಳನ್ನೋದೇ ಕೊಟ್ಟಿರಲಿಲ್ಲ.
ಸೊ ಈ ಪ್ರೀ ಫಿನಾಲೆ ಸೆಲೆಬ್ರೇಷನ್ ಅಲ್ಲಿ ಮತ್ತೊಂದು ಸ್ಪೆಷಲ್ ಸರ್ಪ್ರೈಸ್ ನಿಮ್ಮ ಜೊತೆ ಆ ಸ್ಟೇಜ್ ಮಧ್ಯದಲ್ಲಿದೆ. ಅದೇನು ಅನ್ನೋದು,
ಈಗ ಸ್ಕೂಲ್ ಶುರುವಾಗಿದೆ, ಹಾಗಾಗಿ ಇದು ಯು ಕೆ ಜಿ ಬುಕ್ಸ್ಗಳು ಬಂದು ಇಲ್ಲಿ ನೋಟ್ಸ್ ಬುಕ್ ಒಂದು ಬ್ಯಾಗ್ ಥರ ಕೊಟ್ಟಿದ್ದಾರೆ, ಒಂದು ಬಾಕ್ಸ್ ಟೈಪು. ಅವಳಿ ಆ ಬಾಕ್ಸ್ ಒಳಗಡೆ ಬುಕ್ಸ್ಗಳು ಏನಿದೆ ಅಂತ ಹೇಳಿದ್ರೆ, ಇಲ್ಲಿ ಒಂದು ಸ್ಕಿಲ್ಲಿಂಗ್ ಬುಕ್ಕು ಅಲ್ಲಿ ನೀವು ನೋಡ್ಬೋದು.
ಈ ಟ್ರೋಫಿಗಾಗಿ ಇಪ್ಪತ್ತೆರಡು ವಾರಗಳ ಕಾಲ ಪ್ರತಿ ಸ್ಪರ್ಧಿ ಹೋರಾಟವನ್ನ ನಡೆಸಿದ್ದಾರೆ. ಈಗ ಅದನ್ನ ಕೈಯಲ್ಲಿ ಹಿಡ್ಕೊಂಡು ಸಂಭ್ರಮಿಸುವಂತ ಸಂಭ್ರಮ.
ಜೊತೆಗೆ ಇನ್ನೊಂದು ನಂಬರ್ಸ್ದು ನಂಬರ್ಸ್ ಬುಕ್ಕು, ಜೊತೆಗೆ ವೆಲ್ನೆಸ್ ಸ್ಕಿಲ್ ಬುಕ್ಸು, ಜೊತೆಗೆ ಟೇಬಲ್ಸು, ಇವನ್ ಜೊತೆಗೆ ಒಂದು ಆರ್ಟ್ಸ್ ಆ್ಯಂಡ್ ಡ್ರಾಯಿಂಗ್ ಬುಕ್ಕು, ಇಲ್ಲಿ ಇದು ವರ್ಕ್ ಬುಕ್ಕು, ಮತ್ತು ಇದು ರೈಮ್ಸ್ ಮತ್ತು ಸ್ಟೋರೀಸು, ಜೊತೆಗೆ ಲಾಸ್ಟ್ ಒನ್ನು ಫೋನಿಕ್ಸು.
ಆದ್ರೆ ಆ ಸಂಭ್ರಮ ಒಬ್ರಿಗೆ ಮಾತ್ರ ಇರೋದು. ಈ ಕಾರ್ಯಕ್ರಮದ ಗೆಲುವನ್ನ ಯಾರು ನೋಡ್ತಾರೆ ಅವ್ರಿಗೆ ಮಾತ್ರ. ಆದ್ರೆ ನನ್ನ ಪ್ರಕಾರ ನೀವೆಲ್ಲರೂ ಫಿನಾಲೆಗೆ ಸೆಲೆಕ್ಟ್ ಆಗಿದ್ದೀರಲ್ಲ, ನೀವು ನನ್ನ ಪ್ರಕಾರ ವಿನ್ನರ್ಸೇ. ಆದ್ರೆ ಫಿನಾಲೆಯಲ್ಲಿ ಯಾರೋ ಒಬ್ರಿಗೆ ಸಿಗಕ್ಕಿಂತ ಮುಂಚೆ ಪ್ರತಿಯೊಬ್ರು ಇದನ್ನ ಸ್ಪರ್ಶಿಸಬಹುದು, ನೀವು ಅದನ್ನ ಫೀಲ್ ಮಾಡ್ಕೋಬಹುದು. ಯಾರು ಹೋಗ್ತೀರಾ ನೋಡಿ.
ಇಷ್ಟು ಬುಕ್ಸ್ಗಳು ಕೂಡ ಕೊಟ್ಟಿದ್ದಾರೆ ಅವನಿಗೆ. ಇಷ್ಟು ಅವನಿಗೆ ನೋಟ್ಸ್ ಇದೆ. ಇದು ಒಂದು ಒಂಥರ ಬಾಕ್ಸ್ ನೋಡ್ಲಿಕ್ಕೆ ಒಂಥರ ಖುಷಿ ಆಗುತ್ತೆ. ಇದು ಅದ್ರ ಜೊತೆಗೆ ಇಲ್ಲಿ ಮಾಮೂಲಿ ಕಾರ್ಡ್ಸ್ಗಳು, ಕಾರ್ಡ್ಸ್ಗಳಲ್ಲಿ ಅವನು ಏನೇನು ತಿಳ್ಕೊಬೋದು ಅಂತ ಇದೆ. ಅದಾದಮೇಲೆ ಇಲ್ಲಿ ಹಿಂದಿ, ಆ ಹಿಂದಿ ನಾವು ನಾವು ಓದಬೇಕಾದ್ರೆ ನಮಗೆ ಸಿಕ್ಸ್ತಿಂದ ಶುರುವಾಗಿದ್ದು ಹಿಂದಿ.
ಈ ಆರು ಮಹಾ ಸ್ಪರ್ಧಿಗಳಲ್ಲಿ ಈ ಟ್ರೋಫಿಯನ್ನ ಪಡೆಯುವಂತ ವಿಜೇತ ಸ್ಪರ್ಧಿ ಯಾರಾಗ್ತಾ ಇದ್ದಾರೆ?
ಬಟ್ ಈಗಿನ ಎಜುಕೇಷನ್ ಏನಾಗಿದೆ ಅಂತ ಹೇಳಿದ್ರೆ, ಈವನ್ ಸಿಕ್ಸ್ ಚಿಕ್ಕ ಮಕ್ಳುಗಳಿಂದ, ಈವನ್ ಬೇಬಿ ನರ್ಸಿಂಗ್ ಮಕ್ಳುಗಳಿಂದನೇ ಶುರುವಾಗಿದೆ.
ಕೋಟಿ ಕೋಟಿ ಕನ್ನಡಿಗರ ಸಾಕ್ಷಿಯಲ್ಲಿ ಮುಂದಿನ ವಾರ ನಡೆಯುವಂತ ಐತಿಹಾಸಿಕ ಗ್ರ್ಯಾಂಡ್ ಫಿನಾಲೆಯಲ್ಲಿ ಗೊತ್ತಾಗುತ್ತೆ.
ಜೊತೆಗೆ ಇದು ಅವನಿಗೆ ಯು ಕೆ ಜಿ, ಇದು ಹಿಂದಿ ಟೆಕ್ಸ್ಟ್ ಬುಕ್ ಕೊಟ್ಟಿದ್ದಾರೆ. ನೆಕ್ಸ್ಟು ಇಲ್ಲಿ ಇದು ಕನ್ನಡ ವರ್ಣಮಾಲೆ.
ಎಲ್ಲರಿಗೂ ಆಲ್ the very best. ಈ ಬಾರಿ ಜೀ ಫೈವ್ ಅಲ್ಲಿ ನೇರ ಪ್ರಸಾರದ ಮೂಲಕ ಗ್ರ್ಯಾಂಡ್ ಫಿನಾಲೆಯನ್ನ ವೀಕ್ಷಿಸಬಹುದು.
ಎಲ್ಲ ನಾವು ಓದ್ತಿದ್ದಿದ್ದೊಂದು ನೆನಪಲ್ವಾ ಇದೆಲ್ಲ. ಸೊ ಹಾಗಾಗಿ ಕನ್ನಡ ಅಕ್ಷರಗಳದ್ದು. ಮತ್ತೆ ಇದು ಇದು ಒಂದು ಹೊಸದಾಗಿದೆ ಕಗುಣಿತ.
ಸರಿಗಮಪ ಯಾರು ವಿನ್ನರ್ ಆಗ್ತಾರೆ ಅಂತ ನೀವೇ ಫಸ್ಟ್ ತಿಳ್ಕೋಬೇಕು.
ಈಗ ಎಕ್ಸ್ಟ್ರಾ ಎಕ್ಸ್ಟ್ರಾ ಆ್ಯಡ್ ಆಗಿದೆ ಅವನಿಗೆ. ಇಲ್ಲಿ
So good luck, good luck, good luck.
ಇಲ್ಲಿ ಹಿಂದಿಲಿ ನಮಗೆ Hindi ಆ ಆ ಇನೇ ಗೊತ್ತಿರಲಿಲ್ಲ, ಬಟ್ ಈಗ ಇಲ್ಲಿ ಅವ್ರಿಗೆ ಪ್ರತಿಯೊಂದು ವರ್ಡ್ಸ್ಗಳೆಲ್ಲನೂ ಕೂಡ ಇಲ್ಲಿ ಜಾಯಿನ್ ಆಗಿದೆ.
Grand ಫಿನಾಲೆಯಲ್ಲಿ ಸಿಗ್ಬೇಕಾಗಿರುವಂತಹ ಈ ಟ್ರೋಫಿ ಈ
ನಿಮ್ಮ ಗುರು ಹಿರಿಯರನ್ನ ಪ್ರಾರ್ಥನೆ ಮಾಡಿಕೊಂಡು ಹಸೆ ಮನೆ ಮೇಲೆ ಕೂತ್ಕೊಳ್ಳೋ.
ಅದಾದಮೇಲೆ ಇಲ್ಲಿ English copy writing four lines books ಅದು ನಾಲ್ಕು ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಒನ್ ರೂಲ್ ಬುಕ್ಸು ಅದೊಂದು ಮೂರು ಕೊಟ್ಟು ಎರಡು ಕೊಟ್ಟು ಎರಡು ಮೂರು ಕೊಟ್ಟಿದ್ದಾರೆ ಅದೂ.
ಕಲ್ತಿದ್ದೀನಿ.
ಜೊತೆಗೆ ತ್ರೀ ಲೈನ್ಸ್ ಜೊತೆಗೆ ಇಲ್ಲಿ ತ್ರೀ ತ್ರೀ ಲೈನ್ಸ್ ಬುಕ್ಸು ಅದನ್ನು ಕೂಡ ಕೊಟ್ಟಿದ್ದಾರೆ. ಇದೇ ನನ್ನ ಮಗನ ಸ್ಕೂಲು.
ಮೊಣಕಾಲು ನೋವು ಸಮಸ್ಯೆಯಿಂದ
ನೀವು ಕುಡ್ಕೊಂಡ್ ಕಾಣುತ್ತೆ.
ರೀ, ಅದು ನಿಮ್ ಬ್ರ್ಯಾಂಡ್ ಅಲ್ಲ.
ಒಂದೇ ಒಂದು ಬ್ರ್ಯಾಂಡು.
ಅದಾದಮೇಲೆ ಇಲ್ಲಿ ಓನ್ಲಿ ಬಾಕ್ಸ್ ಬಾಕ್ಸ್ ಬುಕ್ಸು, ಅದೇ ಟೇಬಲ್ಸ್
ನೀವು ಸುಮ್ಮನೆ.
ಈಗ ಅವ್ರಿಗೆ ಗೊತ್ತಾಗ್ಬಿಟ್ರೆ ಏನ್ ಮಾಡೋದು?
ಅದೆಲ್ಲದು ಬರೀಲಿಕ್ಕೆ ಅಂತೇಳಿ ಬಾಕ್ಸ್ ಬುಕ್ ಕೊಟ್ಟಿದ್ದಾರೆ. ಮಕ್ಳುಗಳ ಮೈಂಡ್ ಎಷ್ಟು ಯಾವ ಥರ ಇಂಪ್ರೂವ್ ಮಾಡ್ಬೋದು ಅನ್ನೋದಕ್ಕೆ ಇದೆಲ್ಲ ಉದಾಹರಣೆ ಆಗಿದೆ.
ಸಾರಿ ಸಂಜನಾ, ನಿನಗೆ ತುಂಬಾ ಕಷ್ಟ ಆಗ್ತಿದೆ ಅನ್ಸುತ್ತೆ.
ಡೀಟೇಲ್ ಆಗಿ ನೋಡುವಂತಹ ಟೈಮ್ ಬರ್ತಾ ಇದೆ.
ಜೊತೆಗೆ ಹಾಂ ನೆಕ್ಸ್ಟು ಇದು ಟೂ ಲೈನ್ಸ್.
ಹೇಗಿದೆ, ಹೇಗೆಲ್ಲ ಬಳಕೆನ ಮಾಡಬಹುದು.
ನಾವು ಓದಬೇಕಾದ್ರೆ ಇದ್ದಿದ್ದು ಎರಡೇ ಬುಕ್ಕು, ಒಂದು ಟೂ ಲೈನ್, ಒಂದು ಸಿಂಗಲ್ ಲೈನ್ ಇಷ್ಟೇ. ಅದಾದ್ಮೇಲೆ ಆದ್ಮೇಲೆ ಆದ್ಮೇಲೆ ಇಂಪ್ರೂವ್ ಆಗ್ತಿತ್ತು. ಬಟ್ ಈಗಿನ ಎಜುಕೇಷನ್ ಏನಾಗಿದೆ ಅಂದರೆ ಚಿಕ್ಕ ಮಕ್ಕಳಿಂದನೇ ಕೂಡ ಶುರು ಆಗ್ಬಿಟ್ಟಿದೆ. ಹಾಗಾಗಿ ಇನ್ನು ನೆಕ್ಸ್ಟು ಅವನದು ದಿನಚರಿ, ಅಂದರೆ ಡೈರಿ ಡೈರಿ ಕೊಟ್ಟಿದ್ದಾರೆ ಅವ್ರ ಸ್ಕೂಲ್ದು. ನನ್ನ ಮಗನ ಸ್ಕೂಲು ಸೆಂಟ್ರಲ್ ಸಿಲೆಬಸ್ಸು. ಜೊತೆಗೆ ಮಡ್ಗಲ್ಲೇ ಹಾಂ ಜಾಬ್ ಅಲ್ಲಿ ನನ್ನ ಮಗ ಹಾಯ್ ಮಾಡು.
ಹೊರಗಿನ ಜನಕ್ಕೆ ನಾನು ಯಾರು ಅಂತ ನಿನಗೆ ಗೊತ್ತಲ್ಲ.
ಇಷ್ಟು ಎಷ್ಟು ಮೆಟೀರಿಯಲ್ಸ್ ಅವನಿಗೆ ಯೂಸ್ ಇದೆ.
ಕೆಲವು ವಿಷಯದಲ್ಲಿ ನಾನು ಬೆಂಕಿ, ಸುಟ್ಟೋಗ್ಬಿಡ್ತೀನಿ.
ಜೊತೆಗೆ ಇಲ್ಲಿ ವಿತ್ ರ್ಯಾಪರ್ಸ್ಗಳೆಲ್ಲ ಕೊಟ್ಟಿದ್ದಾರೆ. ರ್ಯಾಪರ್ ಎಲ್ಲ ಹಾಕ್ಬಿಟ್ಟು ಅವನಿಗೆಲ್ಲ ನೇಮ್ ಬರೀಲಿಕ್ಕೆ
ಬಿಡು ಬಿಡು ಅಣ್ಣ, ಒಂದ್ ಸೀಟ್ ಅಣ್ಣ, ನೂರ್ ಸೀಟ್ ಕೊಡ್ತೀನಿ, ಬೇಕಾದ್ರೆ ಸಾವಿರ ಸೀಟ್ ಕೊಡ್ತೀನಿ.
ವಿತ್ ಲೇಬಲ್ಸ್ ಕೊಟ್ಟಿದ್ದಾರೆ. ಇಷ್ಟು ಇಷ್ಟು ಕೂಡ ಅವನದು
ಈ ಕಾಲೇಜಲ್ಲಿ ನಿಂದು, ಸರಿನಾ? ಏನೋ ನಿಂತ ಇದ್ದೀರಾ? ಕೂತ್ಕೊಳ್ಳಿ ಅಣ್ಣ, ಪ್ಲೀಸ್.
ಸ್ಕೂಲ್ದು ಐಟಮ್ಸ್ ಆಗಿದೆ. ಜೊತೆಗೆ ಇವನ್ ಇಲ್ಲಿ ಫೈನಲ್ ಅಂಡ್
ಅಣ್ಣ, ನನ್ ಕಡೆ ನಿಮ್ಮನ್ನು ಕಾಪಾಡ್ತೀನಿ ಅಣ್ಣ.
ಪರವಾಗಿಲ್ಲ.
ಕ್ರಾ ಕ್ರಯನ್ಸ್ ಕೊಟ್ಟಿದ್ದಾರೆ. ಇದು ಕ್ರಯನ್ಸು. ಸೊ ಇಷ್ಟು ಒಂದು ಸ್ಕೂಲ್ದು ಏನೇನು ಅವ್ನ ಎಜುಕೇಷನಿಗೆ ಬೇಕು ಆ ಐಟಮ್ಸ್ ಎಲ್ಲನೂ ಕೂಡ ಸ್ಕೂಲಲ್ಲೇ ಕೊಟ್ಟಿದ್ದಾರೆ.
ನಿನಗೆ ಸೀಟ್ ಸಿಕ್ತಮ್ಮ.
ಹಾಗಾಗಿ ನಾವು ಹೊರ್ಗಡೆ ಏನೂ ಕೂಡ ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ. ಆಲ್ ಇನ್ ಒನ್ ನನ್ನ ಮಗನ ಸ್ಕೂಲಲ್ಲೇ ಸಿಗುತ್ತೆ ನೋಡಿ.
ಸತ್ಯ, ಒಂದೇ ಒಂದು ಸತ್ಯ ಹೇಳ್ದೆ ಅಷ್ಟೆ. ಭಯ್ಯ, ಊರಲ್ಲಿ ಉಳ್ಕೊಳ್ಳೋಕೆ ನಮ್ಗೆ ಜಾಗ ಸಿಗುತ್ತಾ?
ಅಂತದ್ ಯಾವ್ದು ಇಲ್ಲ. ಊರೊಳಗಡೆ ದೇವಸ್ಥಾನ ಐತೆ, ಬೇಕಾದ್ರೆ ಅಲ್ಲಿ ಉಳ್ಕೊಳ್ಳಿ.
ಹ್ಞೂ ಫೈನಲಿ ರ್ಯಾಪರ್ ಹಾಕಿ ಆಯಿತು.
ಅವ್ರಿಲ್ಲೇ ಉಳ್ಕೊಳ್ಳಿ. ಅವ್ರ ಎದುರು ಹಾಕೊಂಡ್ ಬಂದಿರೋದು ವೀರಭದ್ರನ್ನೇ ಆದ್ರೂ ಸಹಾಯ ಕೇಳ್ಕೊಂಡ್ ಬಂದಿರೋದು ಈ ಊರ್ ದೊರೆನ.
ಫೈನಲಿ ಫುಲ್ ಲೇಬಲ್ ಮಾಡಿ ಆಯಿತು. ಇದಕ್ಕೆ ನೇಮ್ ಬರಿಬೇಕು.
ನಾಳೆ ಏನಾದ್ರೂ ಅವ್ರಿಗೆ ಹೆಚ್ಚು ಕಡಿಮೆ ಆದ್ರೆ ನಮ್ಮೂರ್ ದೊರೆಗೆ ತಾನೇ ಕೆಟ್ಟ ಹೆಸರು.
ಸೊ ಎಲ್ಲ ಫುಲ್ ಕಂಪ್ಲೀಟ್ ಆದಮೇಲೆ ಇದಕ್ಕೆ ನೇಮ್ ಬರೆಯೋಣ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ ನೋಡಿ. ನಿಮ್ಮ ಮನೇಲಿ ನಿಮ್ಮ ಮಕ್ಕಳು ಎಜುಕೇಷನ್ ಹೇಗೆ ಪ್ರಿಪ್ರೇಷನ್ ಇದೆ ದಯವಿಟ್ಟು ಕಮೆಂಟ್ ಮಾಡಿ, ನಮಗೂ ತಿಳಿಸಿ ನಾನು ಮಾಡಿರೋದು ಹೇಗಿದೆ.